ಇವತ್ತು ಎಲ್ಲ ಕೈಯಾಗ ಬಂದ್ಬಿಟ್ಟೈತಿ, ಆದ್ರೆ ಟೈಮ್ ಇಲ್ಲ. ಇದ್ದ ಟೈಮ್ ಎಲ್ಲಿ ಹೋಯ್ತು ಅಂತೇಳಿ ನಾವೇ ಮನೆಗೆ ಹೋದ್ಮೇಲೆ ಯೋಚನೆ ಮಾಡೋಣ ಅಷ್ಟ. ಅದಕ್ಕೆ ನಾವು ಉತ್ತರ ಹೇಳೋದಿಲ್ಲ. ಟೈಮ್ ಇದೆ ಬಂಧುಗಳೇ. ಇವತ್ತು ಈ ಮೌನಾನುಷ್ಠಾನದಲ್ಲಿ ಒಂದು ಕಡೆ ಮಾತು ನಾನು ಹೇಳಿಬಿಡ್ತೀನಿ, ಒಂದು ಸಣ್ಣ ದೃಷ್ಟಾಂತದ ಮೂಲಕ. ಒಬ್ಬ ಬೇಟೆಗಾರ ಬೇಟೆ ಆಡಿ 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 ಸಾಕಾಗಿ ದಣಿವಾಗಿತ್ತು. ಆತ ಬಂದು ಒಂದು ಗಿಡದ ಕೆಳಗ ವಿಶ್ರಾಂತಿಗಂತಲೇ ಮಲ್ಕೋತಾನೆ. ಬಿಸಿಲು ಹೊತ್ತಿನ ಮಲ್ಕೊಂಡ ಸಂದರ್ಭದೊಳಗ ಒಂದು ಅರ್ಧ ಗಂಟೆ ಆಗಿರ್ತೈತಿ. ಯಾರಿಗೆ ದುಡಿಮೆಯಿಂದ ದಣಿವಾಗುತ್ತ ಅವ್ರಿಗೆ ನಿದ್ದೆ ಸರಿಯಾಗಿ ಬರುತ್ತೆ. ಇನ್ನೊಂದು ಎರಡನೇದು ಹೇಳಿಬಿಡ್ತೀನಿ. ರಾತ್ರಿ ನಿಮ್ಮ ಮಲಗಿದ 5 ನಿಮಿಷದೊಳಗೆ ನಿದ್ದೆ ಹತ್ತಿದ್ರ ಅವತ್ತಿನ ನಿಮ್ಮ ಡೈರಿ ಬರೋಬರಿ ಐತೆ ಅಂತ ತಿಳ್ಕೊಳ್ಳಿ. ಇಲ್ಲ ಅಂದ್ರೆ ಮುಂಜಾನೆಯಿಂದ ಸಂಜೆ ತನಕ ಏನು ಮಾಡೀವಿ ಅಂತ ನೆನಪು ಮಾಡ್ಕೋಬೇಕು ಅಷ್ಟೆ. ಏನಾದರೂ ತಪ್ಪುಗಳಿದ್ರೆ ನಿದ್ದೆ ಕಳೀತಾವ, ಇದು ಗೊತ್ತಿರಲಿ. ದೈಹಿಕ ತೊಂದರೆ ಇದ್ರೆ ಬೇರೆ, ಅದು ಆರೋಗ್ಯ ಸರಿ ಇದ್ದು ನಿದ್ದೆ ಬರಲಿಲ್ಲ ಅಂದ್ರೆ ನಮ್ಮಿಂದ ಏನೋ ಆಗೈತೆ ಅಂತ. ಅದಕ್ಕೆ ಯಾರಿಗೆ ಶ್ರಮ ವಹಿಸ್ತಾರ, ಯಾರು ಶ್ರಮ ವಹಿಸ್ತಾರ ಅವ್ರ ನಿದ್ದೆ ದೌಡ್ ಬರ್ತದೆ. ಹೊಲ್ದಾಗ ನೋಡ್ರಿ, ಅವ್ರೇನು ಫೋಮ್ ಬೆಡ್ ಹಾಕೊಂತಾರ? ಏನಿಲ್ಲ, ಅಲ್ಲೇ ಗಿಡದ ಬುಡಕ ಹಂಗ ಮಲಗಿದ ಕೂಡಲೇ ನಿದ್ದೆ ಅವ್ರಿಗೆ ಹೆಂಗೆ ಬರುತ್ತೆ? ಮತ್ತೆ ಆ ನಿದ್ದೆ ಕೊಳ್ಳಕ್ ಆಗುದಿಲ್ಲ ನಾವು. We cannot buy sound sleep by giving money. ದುಡ್ಡು ಕೊಟ್ಟು ಗಾಢ ನಿದ್ರೆಯನ್ನು ಕೊಳ್ಳಕ್ಕಾಗತ್ತಾ? ಇಲ್ಲ. We can buy gold by giving money. Can you buy beauty? ಬಂಗಾರ ತಗೋಬೋದು ರೊಕ್ಕ ಕೊಟ್ಟು, ಸೌಂದರ್ಯ ಖರೀದಿ ಮಾಡ್ತೀರಾ ರೊಕ್ಕ ಕೊಟ್ಟು? ಇಲ್ಲ. ಅದು ಸಹಜವಾಗಿ ನಿಮ್ಮಲ್ಲಿರುವುದು. ಕೆಲವು ಗುಣಗಳು ಸಹಜ ಇರ್ತಾವೆ. ಅದಕ್ಕೆ ನಾವು ಆ ವಸ್ತುಗಳಿಂದಲೇ ನಾವು ಶೃಂಗಾರ ಮಾಡ್ತೀವಿ ಅನ್ನೋದು ಸುಳ್ಳು. ಆ ದೃಷ್ಟಿಯೊಳಗೆ ಮಲಗಿದ, ನಿದ್ದೆತ್ತು. ನಿದ್ದೆ ಹತ್ತಿ 20 ನಿಮಿಷ ಆಗಿತ್ತು. ಒಂದು ಕಾಗಿ ಟೊಂಗಿ ಮೇಲೆ ಬಂದು ಕುಂತು ಕಾ ಕಾ ಒದರಕತ್ತೆ.
ಒಂದೇ ಸಮ ಒದರಿದ ಮೇಲೆ ಅವನಿಗೆ ಎಚ್ಚರಾತು, ನಾನು ನಿದ್ಯಾಗದೀನಿ, ಇದೇನು ಕಾಡ್ತೈತಿ ಅಂತ. ಅದ ಹೊತ್ತಿಗೆ ಅವ ಮ್ಯಾಲೆ ಅದು ಮಗ್ಲಿದ್ದು ಬಿಲ್ಲು ತಗೊಂಡ ಒಂದು ಕೋಗಿಲೆ ಬಂದು ಅದರ ಮ್ಯಾಲಿನ ಟೊಂಗಿಗೆ ಕುಂತು. ಇವ ಬಿಲ್ಲು ತಗೊಂಡು ಬಾಣ ಹಚ್ಚಿ ಗುರಿ ಇಟ್ಟು ಅದು ಒದರ್ತು, ಇನ್ನೂ ಒದರ್ತಿತ್ತು. ಆ ಕೋಗಿಲೆ ಬಂದು ಕುಂತ ಮೇಲೆ ಕೆಳಗಿನ ಟೊಂಗಿ ಕಾಗಿ, ಅದರ ಮೇಲೆ ಕೋಗಿಲೆ ಸೀದಾ ಗುರಿ ಇಟ್ಟು ಬಾಣ ಬಿಟ್ಟ. ಬಾಣ ಇದರಿಂದ ಬಿಡುವುದ್ರೊಳಗನೆ ಕಾಗಿ ಹಾರಿತು. ಸೀದಾ ಬಾಣ ಯಾರಿಗೆ ಬಿತ್ತು? ಕೋಗಿಲೆಗೆ ಬಿತ್ತು. ಅದು ಕೆಳಗೆ ಬಿತ್ತು, ಇನ್ನೂ ಸತ್ತಿದ್ದಿಲ್ಲ. ಕೇಳ್ತು, ಅಲ್ಲಪ್ಪ ನಾ ಏನು ತಪ್ಪು ಮಾಡಿದ್ದೆ? ಇಲ್ಲ, ನೀ ಏನೂ ತಪ್ಪು ಮಾಡಿಲ್ಲ, ಮತ್ತು ನನಗೆ ಯಾಕೆ ಬಾಣ ಹೊಡೆದಿ ಅಂತ. ಎಲ್ಲೋ ಕುಂತು ಯಾರೋ ಯಾರಿಗೋ ಸುದ್ದಿ ಮಾತಾಡುವಾಗ ನಾವು ಹೋಗಿ ಕುಂದಿರೋದು, ಅಂಥವುಗಳಿಗೆ ನಾವು ಸಾಕ್ಷಿ ಆಗಬಾರ್ದು ಅನ್ನೋದು ಗೊತ್ತಿರಲಿ ಬಂಧುಗಳೇ. ಅದಕ್ಕೆ ನಮಗ ಪೂಜ್ಯ ಶ್ರೀ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಗುರುಬಸವ ಮಹಾಸ್ವಾಮಿಗಳು ಮತ್ತು ಈ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯರು ನಮಗೆ ಕಲಿಸಿದ್ದು ಶರಣ ಪರಂಪರೆಯನ್ನು. ಇವತ್ತು ಪೂಜ್ಯರ ಲಿಂಗಾನುಷ್ಠಾನದ ಮಂಗಲೋತ್ಸವ. ನಂದು ಒಂದ ವಿನಂತಿ, ನಮ್ಮ ಎಲ್ಲ ಮಕ್ಕಳ ಮೇಲೆ ಲಿಂಗ ಇರಬೇಕು. ಅವ್ರು ಪೂಜೆ ಮಾಡ್ತಾರಲ್ಲ, ಅದು ನಂತರ ನೋಡೋಣ. ಅವ್ರ ಮೈ ಮೇಲೆ ಏನಿರಲಿ ಲಿಂಗ. ನಾನು ಉಪನ್ಯಾಸ ಅಂತ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ, ನಮ್ಮ ಎಲ್ಲ ಹುಡುಗರ ಮೇಲೂ ಹಂಗ ಇರುವುದು. ಮತ್ತು ವಚನ ಅದು ಬಹಳ ಅದ್ಭುತ. ಅದ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗುವುದಿಲ್ಲ ಈ ಸಂದರ್ಭದಲ್ಲಿ. ಅವರಿಂದ ನಾವು ಪಡಿಬೇಕಾದದ್ದಂದ್ರೆ ಸನ್ನಡತೆ, ಸದ್ವಿಚಾರ. ಕೇಳು, ನೋಡು, ಮಾಡು. ಒಳ್ಳೇದು ಕೇಳು, ಒಳ್ಳೇದು ನೋಡು, ಇದನ್ನು ತೆಗೆದಿಟ್ಕೊಂಡು ಒಳ್ಳೇದು ಮಾಡಿದರೆ ಸಾಕು, ಸಮಾಜ ಸುಂದರವಾಗಿರ್ತೈತಿ. ಹಂಗೆ ಮಾಡೀವಿ. ಹಿಂದೆ ಗುರುಬಸವ ಸ್ವಾಮಿಗಳಿದ್ದಾಗ ಹಾಗೆ ಮಾಡೀವಿ. ಸುತ್ತಲಿರುವಂಥ ಎಲ್ಲ ಹಳ್ಳಿಗಳು ಮತ್ತು ಶಿರೋಳು, ನಾನು ಬಹಳ ಸಲ ಆ ವೇದಿಕೆಗೆ ಬಂದೀನಿ, ಬಹಳ ವರ್ಷಗಳ ನಂತರ ಮತ್ತೆ ಈ ವೇದಿಕೆಗೆ ಬಂದೀನಿ ಬಂಧುಗಳೇ. ಆದ್ರೆ ಒಂದ ನೋವು, ನಾವು ಆ ಪೂಜ್ಯರನ್ನು, ಅದು ಯಾರ ಕೈಯಲ್ಲಿ ಇಲ್ಲ, ಯಾರ ಕೈಯಲ್ಲಿ ಇರಬೇಕಿತ್ತು ಇನ್ನು.
ಆದರೆ ಬಹುಬೇಗನೆ ಹೋಗಿಬಿಟ್ಟಿದ್ದಾರೆ. ಆದರೂ ಅವರ ನೆನಪು ನಿರಂತರ ನಮ್ಮೆಲ್ಲರಿಗೂ ಇರಲಿ ಅನ್ನೋ ಮಾತುಗಳನ್ನು ಹೇಳ್ತಾ, ಇವತ್ತು ನಮ್ಮ ಧಾರ್ಮಿಕ ವಿಧಿವಿಧಾನಗಳು ಅಲ್ಲಿ ತಾಯಂದಿರಿದ್ದಾರೆ, ಅವರ ಆಶ್ರಮ ಐತಿ, ಪ್ರವಚನ ಇಲ್ಲೇ ಲೋಕಲ್ ಇರುವುದರಿಂದ ನಾವೆಲ್ಲರೂ ಅವರ ವಿಚಾರಗಳನ್ನು ಕೇಳಬೇಕು. ಯಾವುದೇ ವಿಚಾರಗಳಿರಲಿ, ಒಳ್ಳೆಯ ವಿಚಾರಗಳನ್ನು ನಾವು ಸಂಗ್ರಹಿಸಿ ಇಟ್ಕೋಬೇಕು, ಒಳ್ಳೆಯವರಾಗಬೇಕು. ಅದಕ್ಕೆ ಮತ್ತೊಮ್ಮೆ ಹೇಳ್ತೀನಿ, ನಾವೆಲ್ಲರೂ ಲಿಂಗಧಾರಿಗಳು ಆಗಬೇಕು. ಆ ಮನೆತನಗಳು ಹಾಗಾದಾಗ ಅದು ನಮ್ಮ ಪರಂಪರೆ, ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ, ನಮ್ಮ ಧಾರ್ಮಿಕ ಹಿನ್ನೆಲೆ ಅಂತ ತಿಳ್ಕೊಂಡು ನಾವೆಲ್ಲರೂ ಹಾಗೆ ಬದುಕೋಣ. ಶಾಂತಲಿಂಗ ಮಹಾಸ್ವಾಮಿಗಳ ಲಿಂಗಾನುಷ್ಠಾನದ ಮಂಗಲೋತ್ಸವದಲ್ಲಿ ನಾವು ಮಾಡಬೇಕಾದ ಕೆಲಸ ಇದು ಅಂತ ಭಾವಿಸಿಕೊಂಡು ನಾವೆಲ್ಲರೂ ಒಳ್ಳೆಯ ಸಮಾಜ ನಿರ್ಮಾಣ, ಮುಂದಿನ ನಮ್ಮ ಪೀಳಿಗೆ ಒಳ್ಳೆಯದಾಗೋದಕ್ಕೆ ಇದು ನಾಂದಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಪೂಜ್ಯರ ಶ್ರೀಚರಣಗಳಲ್ಲಿ ನನ್ನ ನುಡಿಸೇವೆಯನ್ನು ಸಮರ್ಪಿಸ್ತಾ ಇದ್ದೇನೆ. ಶರಣು ಶರಣ.
ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮೌಲಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಡಾಕ್ಟರ್ SS Harlapur sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಡಾಕ್ಟರ್ SS Harlapur sir ಅವರಿಗೆ ಪೂಜ್ಯರಿಂದ ಆಶೀರ್ವಾದ. ದೇವರ ಶೀಗೆಹಳ್ಳಿ ಶ್ರೀ ಮಡವಾಳೇಶ್ವರ ಮಠದ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಮನಿರಂಜನ ಪರಮಸ್ವರೂಪಿ ವೀರೇಶ್ವರ ಮಹಾಸ್ವಾಮಿಗಳು ಇವತ್ತಿನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥವರು. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಶ್ರೀ ಮನಿರಂಜನ ಪರಮಸ್ವರೂಪಿ ಶ್ರೀ ವೀರೇಶ್ವರ ಮಹಾಸ್ವಾಮಿಗಳವರಿಗೆ ಶ್ರೀ ಗುರುಬಸವ ಶೆಲ್ಲಿಕೆರೆ ಅವರು ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಅವರನ್ನು ಸ್ವಾಗತಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನರಗುಂದದ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ಯುವ ಮುಖಂಡರು, ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀ ಉಮೇಶ್ ಗೌಡ್ ಸಿ ಪಾಟೀಲ್ ಸರ್ ಅವರನ್ನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವರನ್ನ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಉಮೇಶ್ ಗೌಡ್ ಸಿ ಪಾಟೀಲ್ ರವರಿಗೆ ಶ್ರೀ ಶಿವಶರಣಗೌಡ ತಿರ್ಕನಗೌಡರವರಿಂದ ಮಾಲಾರ್ಪಣೆ. ಬೈನಟ್ಟಿ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಬಿ.ಬಿ. ಐನಾಪುರ್ ಸರ್ ಅವರನ್ನು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಬಿ.ಬಿ. ಐನಾಪುರ್ ಸರ್ ಅವರಿಗೆ ವೀರೇಶ್ ಮರಿಬುದ್ಧಿ ಅವರಿಂದ ಮಾಲಾರ್ಪಣೆ. ಯುವ ಮುಖಂಡರು, ಬೈರಟ್ಟಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಚಂದ್ರು ದಂಡಿನವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಚಂದ್ರು ದಂಡಿನವರಿಗೆ ದೇವೇಂದ್ರಪ್ಪ ಶಾಂತೇರಿ ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.